ಹಾಯ್, ಹಲೋ, ನಮಸ್ಕಾರ. Welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋದಲ್ಲಿ WhatsApp ಬಗ್ಗೆ ಒಂದೆರಡು ಮಾಹಿತಿನ ನಿಮಗೆ ನೀಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರಾ, ದಯಮಾಡಿ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ವಿಡಿಯೋ ಅಂತ ಅನ್ಸಿದ್ರೆ ನಿಮ್ಮ friends and family members WhatsApp ಗ್ರೂಪ್ಗೆ ಈ ಒಂದು ವಿಡಿಯೋನ ಸಹ ನೀವು ಶೇರ್ ಕೂಡ ಮಾಡ್ಬೋದು. ಸ್ನೇಹಿತರೆ, ತಡ ಮಾಡೋದು ಬೇಡ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನಮ್ಮ ಮೊಬೈಲ್ ವಾಟ್ಸಪ್ನಲ್ಲಿ ಮೊದಲು ನೀವು ಇವಾಗ ನೋಡ್ಬೋದು, ಮೊದಲು ಸ್ಟೇಟಸ್ ಹೀಗೆ ಉದ್ದುದ ಬರ್ತಾಯಿತ್ತು. ಇಲ್ಲಿ ಯಾವ ರೀತಿ ಹಿಂಗೆ ಉದ್ದುದ ನಿಮಗೆ ಕಾಣಿಸ್ತಾ ಇದೆ, ಆ ರೀತಿ ಉದ್ದುದ ಬರ್ತಾಯಿತ್ತು. ಆದರೆ ಕೆಲವರ ಮೊಬೈಲಲ್ಲಿ ಈ ರೀತಿ ಅಡ್ಡಡ್ಡ ಬರ್ತಾ ಇದೆ. ಅದು ಕೆಲವರಿಗೆ ನೋಡಲಿಕ್ಕೆ ಅನ್ಕಂಫರ್ಟ್ ಫೀಲ್ ಆಗ್ತಾ ಇದೆ. ಇದು ನೋಡಾದ್ಮೇಲೆ ಈಗ ಮತ್ತೆ ಹೊಸದಾಗಿ ನೋಡಬೇಕು ಅಂತ ಅಂದರೆ ಏನೋ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಮೊದಲು ಬರ್ತಾ ಇತ್ತಲ್ವ, ಅದೇ ರೀತಿ ಉದ್ದುದ್ದನೇ WhatsApp ಸ್ಟೇಟಸ್ ಬರಬೇಕು ಅಂತ ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಾನು ಇವಾಗ ನಿಮಗೆ ಹೇಳ್ತೀನಿ. ಮೊದಲಿಗೆ ಇಲ್ಲಿ ಚಾನಲ್ಸ್ ಅಂತ ಇದೆ ನೋಡಿ. ಇಲ್ಲಿ ಕೆಲವೊಂದು ಚಾನಲ್ಗಳನ್ನ ನೀವು ಫಾಲೋ ಮಾಡ್ತಾ ಇರ್ತೀರಾ, ಅಥವಾ ಯಾವುದಾದ್ರೂ ಸೆಲೆಬ್ರಿಟಿ WhatsApp ಇದನ್ನು ನೀವು ಫಾಲೋ ಮಾಡ್ತಾ ಇರ್ತೀರಾ. ಅದನ್ನು ಮೊದಲಿಗೆ ನೀವು ಅನ್ಫಾಲೋ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನಾನಿಲ್ಲಿ ವಾಟ್ಸಪ್ನ ಫಾಲೋ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ 3 ಡಾಟೆಡ್ ಲೈನ್ ಬರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅನ್ಫಾಲೋ ಮಾಡಿ ನೋಡಿ. ಇಲ್ಲಿ ಈಗ ಇದು WhatsApp ಏನಿದೆ ಇದು ಅನ್ಫಾಲೋ ಆಯಿತು. ಅನ್ಫಾಲೋ ಆದಮೇಲೆ ನೋಡಿ ಇಲ್ಲಿ ನನ್ನ ಸ್ಟೇಟಸ್ ಮೊದಲು ಥರ ಹೀಗೆ ಉದ್ದುದ್ದನೇ ಬರ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ರೀತಿ ಉದ್ದುದ್ದನೇ ಬರ್ತಾ ಇದೆ. ಸ್ನೇಹಿತರೆ, ನೋಡಿದ್ರಲ್ವ ಎಷ್ಟು ಸಿಂಪಲ್ ಆಗಿ ಅಡ್ಡಡ್ಡ ಬರ್ತಿದ್ದಂತಹ ವಾಟ್ಸಪ್ನ ಮೊದಲಿನ ರೀತಿ ಉದ್ದುದ್ದನೇ ಬರೋದು ಹೇಗೆ ಅನ್ನೋದನ್ನ ನೋಡ್ಕೊ ಬಂದ್ರಿ. ಇವಾಗ ಇನ್ನೊಂದು ಟಿಪ್ಸ್ ಅಂದರೆ ಇನ್ನೊಂದು information ನಾನು ನಿಮಗೆ ಏನು ಕೊಡಬೇಕು ಅಂತಂದರೆ, WhatsApp ಓಪನ್ ಮಾಡಿದ ತಕ್ಷಣ ಇವಾಗ ಎಲ್ಲರಿಗೂ ಈ ರೀತಿ ಒಂದು ರಿಂಗ್ ಚಿತ್ರ ಕಾಣಿಸ್ತಾ ಇದೆ. ಎಲ್ಲರೂ ಕಲರ್ ಆಗಿರುವಂಥ ಸರ್ಕಲ್ ರೀತಿ ಇರುವಂಥ ಈ ಒಂದು ರಿಂಗ್ ಚಿತ್ರ ಇದೆ. ಈ ಒಂದು ರಿಂಗ್ ಚಿತ್ರ ನಾವು ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಆಸ್ಕ್ ಮೇಟಾ AI anything ಅಂತ ತೋರಿಸ್ತಾ ಇದೆ. ಅಂತ ಅಂದರೆ ನೀವಿಲ್ಲಿ ನೋಡ್ಬೋದು, how to I get glass skin, how to improve focus, online dance classes, ಈ ರೀತಿ ಸಾಕಷ್ಟು ಆಪ್ಷನ್ಗಳು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಇದನ್ನು ಹೊರತುಪಡಿಸಿ ಈಗ ನಾನು how to cook kesari bath, how to cook kesari bath ನೀವು ಇವಾಗ ಅಲ್ಲಿ ಇಲ್ಲಿ ಹೋಗಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡುವಂತಹ ಅವಶ್ಯಕತೆಯೇ ಇರಲ್ಲ. ನೋಡಿ ಇಲ್ಲಿ ಸಂಪೂರ್ಣ ಡೀಟೇಲ್ಸೇ ಬಂದ್ಬಿಡುತ್ತೆ. 1 ಕಪ್ ರವೆ ತಗೊಳ್ಳಿ, 2 ಕಪ್ ವಾಟರ್, ಹಾಗೆ 1/4 ಕಪ್ಪಿನಷ್ಟು ಶುಗರ್, 1/4 ಕಪ್ ಅಷ್ಟು ತುಪ್ಪ, ಹಾಗೆ ಅರ್ಧ ಟೀ ಸ್ಪೂನ್ನಷ್ಟು ಕಾರ್ಮೋಂಡಮ್ ಪೌಡರ್, ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು, ಯಾವ ರೀತಿ ಮಾಡೋದು, ಫುಲ್ಲು A to Z ನಿಮಗೆ information ಈಗ ವಾಟ್ಸಪ್ಪಲ್ಲೇ ಸಿಗುತ್ತೆ. ಇದು ಮೇಟಾ AI ಅಂತ ತುಂಬ ಇಷ್ಟ ಆಗುತ್ತಲ್ವ ಇದು. ಇನ್ನೊಂದು ನೋಡಿ, ನಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ಸ್ಪೈಡರ್ Spider Man in front of Jog Falls, Jog Falls. ನೋಡಿ, ಈಗ ಸ್ಪೈಡರ್ ಮ್ಯಾನು ಜೋಗ್ ಫಾಲ್ಸ್ ಮುಂದ್ಗಡೆ ಇರೋಂತಹ ಒಂದು ಇಮೇಜನ್ನ ಕ್ರಿಯೇಟ್ ಮಾಡಿ ವಿತಿನ್ ಎ ಸೆಕೆಂಡಲ್ಲಿ ಕೊಡ್ತಾರೆ. ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು ನನಗಂತೂ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸ್ಪೈಡರ್ ಮ್ಯಾನ್. ಈ ರೀತಿ ನಮ್ಮ ಕ್ರಿಯೇಟಿವಿಟಿಗೆ ತಕ್ಕಂಥ ಇಮೇಜಸ್ಗಳಾಗಿರ್ಬೋದು, ಅಥವಾ ಯಾವುದ್ರ ಬಗ್ಗೆ ಏನಾದರೂ information ಬೇಕು ಅಂತಂದರೆ, ಇವಾಗ ಅದು ಇದು ಕಾಂಪಿಟೇಷನ್ ಎಕ್ಸಾಮ್ಗಳನ್ನೆಲ್ಲ ತಗೊಳ್ತಾ ಇರ್ತಾರಲ್ವ, ಅಂಥವರಿಗೆಲ್ಲ ಇದು ತುಂಬ ಉಪಯೋಗ ಆಗುತ್ತೆ. ಈಗ ಏನಾದರೂ ನಿಮ್ಮ ಫ್ರೆಂಡ್ಗಳ ಜೊತೆ ವಾಟ್ಸಪ್ಪಲ್ಲಿ ಯಾವುದ್ರ ಬಗ್ಗೆ ಏನಾದರೂ ಚಾಟ್ ಮಾಡ್ತಾ ಇರ್ತೀರಾ, ಅದ್ರ ಬಗ್ಗೆ ನಿಮಗೆ ಏನಾದರೂ information ಬೇಕು ಅಂತ ಅನಿಸಿದ್ರೆ ನೀವು ವಾಟ್ಸಪ್ಪಲ್ಲೇ ಮೇಟಾ AI ಅನ್ನೋ ಒಂದು ಈ ಒಂದು ಆಪ್ಷನ್ ಬಂದಿದೆ. ಇದು ಕೇವಲ ವಾಟ್ಸಪ್ ಅಲ್ಲ, ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಎಲ್ಲ ಕಡೆನೂ ಇದೆ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ಇದೆ. ಗೊತ್ತಲ್ವಾ? ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕೆ ಹೋಗಬೇಡಿ. ಸ್ನೇಹಿತರೆ, ವಾಟ್ಸಪ್ ಬಗ್ಗೆ ನಿಮಗೆ ತಿಳಿಸಿದಂತಹ ಈ ಎರಡು ಇನ್ಫಾರ್ಮೇಷನ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇನ್ನೊಂದು information ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಅಂತ ಹೇಳ್ತಾ ನಾನು ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.